ಪರಲೋಕದ ಆ ಪರಮ ತಂದೆಯಾದ ದೇವರು ಇಸ್ರಾಯೇಲ್ಯರ ಐಗುಪ್ತ ದೇಶದ ಕಣ್ಣೀರನ್ನು ನೋಡಿ, ಅವರ ಬಿಟ್ಟಿ ಕೆಲಸವನ್ನು ನೋಡಿ ಕನಿಕರಪಟ್ಟು ಮೋಶೆಯನ್ನ ನಾಯಕನನ್ನಾಗಿ ಎಬ್ಬಿಸಿ ಕಳು ಕಳುಹಿಸಿದಂಥ ಆ ದೇವರು ಇಸ್ರಾಯೇಲರನ್ನ ಪೂರ್ಣ ಬಿಡುಗಡೆ ಮಾಡಿದ. ಐಗುಪ್ತ ದೇಶದಲ್ಲಿ ಅನೇಕ ಅದ್ಭುತಗಳನ್ನ ಮಾಡಿ ಅವರನ್ನು ಕಾನಾನ್ ದೇಶದ ಕಡೆಗೆ ನಡೆಸಿದ. ಆ ಸಂದರ್ಭದಲ್ಲಿ ಅವರು ಕೆಂಪು ಸಮುದ್ರದ ಮಾರ್ಗವಾಗಿ ಬಂದಾಗ ಕೆಂಪು ಸಮುದ್ರ ಮುಂದೆ ನಿಂತಿದೆ. ಆ ಕೆಂಪು ಸಮುದ್ರ ಹೋಗ್ಲಿಕ್ಕೆ ದಾರಿ ಇಲ್ಲ. ಆ ಸಂದರ್ಭದಲ್ಲಿ ಇಸ್ರಾಯೇಲ್ಯರು ಮೋಶೆಗೆ ವಿರುದ್ಧವಾಗಿ ಗುಣಗುಟ್ಟಿದ್ರು. ಮೋಶೆಯ ಮುಂದಿದ್ದ ಮೂರು ಸವಾಲುಗಳು, ಮೋಶೆ ಮುಂದಿದ್ದಂಥ ಮೂರು ಸವಾಲುಗಳನ್ನು ಎದುರಿಸಲಿಕ್ಕೆ ಮೋಶೆ ಕಣ್ಣೀರಿಟ್ಟ. ಮುಂದೆ ಕೆಂಪು ಸಮುದ್ರ, ಇನ್ನೊಂದು ಕಡೆ ಇಸ್ರಾಯೇಲ್ಯರ ಗುಣುಗುಟ್ಟುವಿಕೆ, ಇಸ್ರಾಯೇಲ್ಯರು ಕಲ್ಲೆಸೆದು ಕೊಲ್ಲುವುದಕ್ಕಿದ್ದರು. ಇನ್ನೊಂದು ಕಡೆ ಐಗುಪ್ತ ದೇಶದ ಅರಸನ ಆರ್ಭಟ, ಸೈನಿಕರ ಆರ್ಭಟ. ಈ ಮೂರನ್ನ ಕಂಡು ತತ್ತರಿಸಿ ಹೋದಂಥ ಮೋಶೆ. ಪ್ರಿಯ ಸಹೋದರ ಸಹೋದರಿ, ಮೋಶೆಯ ಮುಂದೆ ದೇವರು ಹೊರಟ, ಮೋಶೆಯ ಮುಂದೆ ದೇವರು ಜಯವನ್ನು ಕೊಟ್ಟ, ಕೆಂಪು ಸಮುದ್ರವನ್ನೂ ವಿಭಾಗ ಮಾಡಿದ, ಗುಣುಗುಟ್ಟಿದ, ಕಲ್ಲೆಸೆದು ಕೊಲ್ಲುವುದಕ್ಕಿದ್ದ ಇಸ್ರಾಯೇಲರಿಂದಲೂ ಬಿಡುಗಡೆ ಮಾಡಿದ. ಇನ್ನೇನು ಆರ್ಭಟಿಸಿ ನುಂಗು ಬಿಡುವೆವೋ ಎಂಬಂತೆ ಬಂದ ಆ ಫರೋಹನ ಸೈನ್ಯಕ್ಕೂ ಫರೋಹನಿಗೂ ತಕ್ಕ ಬುದ್ಧಿಯನ್ನು ಕಲಿಸಿದ ದೇವರು. ಪ್ರಿಯ ಸಹೋದರನೇ ಸಹೋದರಿ, ನಿನ್ನ ಜೀವಿತದಲ್ಲಿ ಕೂಡ ಈ ದಿನ ಮುಂದೆ ಹೊರಡಲಿಕ್ಕೆ ಕೆಂಪು ಸಮುದ್ರ, ಮಾರ್ಗವೇ ಕಾಣಿಸ್ತಾ ಇಲ್ವಾ? ಯಾವ ರೀತಿ ಮಾರ್ಗ ಕಾಣಿಸ್ತಾ ಇಲ್ವಾ? ಯಾವುದರಲ್ಲೂ ಜಯ ಕಾಣಿಸ್ತಾ ಇಲ್ವಾ? ಯಾವುದರಲ್ಲೂ ನಿನಗೆ ನಾನು ಉನ್ನತಿಗೆ ಬರ್ತೇನೆ, ನನ್ನ ಜಯವನ್ನು ಪಡಿತೇನೆ, ನನ್ನ ಆಶೀರ್ವಾದವನ್ನು ಪಡ್ಕೊಳ್ತೇನೆ, ನನ್ನ ಕೊರತೆಗಳಿಂದ ಬಿಡುಗಡೆ ಆಗ್ತೇನೆ ಎಂಬಂಥ ಆಶಯವೇ ಹೊರಟೋಗಿದೆಯಾ? ಭಯಪಡಬೇಡ. ಇನ್ನೊಂದು ಕಡೆ ಕುಟುಂಬದವರ ಗುಣಗಾಟ, ಆ ನೆರೆಹೊರೆಯವರ ಗುಣಗಾಟ, ಕಲ್ಲೆಸೆದು ಕೊಲ್ಲುವಷ್ಟು ನಿನ್ನನ್ನು ದ್ವೇಷಿಸ್ತಾ ಇದ್ದಾರ, ನಿನ್ನನ್ನು ತೊಂದರೆ ಪಡಿಸ್ತಾ ಇದ್ದಾರ, ನಿನಗೆ ವೇದನೆ ಕೊಡ್ತಾ ಇದ್ದಾರ, ಭಯಪಡಬೇಡ. ಇನ್ನೊಂದು ಕಡೆ ಫರೋಹನ ಸೈನ್ಯ ಆರ್ಭಟಿಸ್ತಾ ಇದೆ, ಇನ್ನೇನು ನುಂಗು ಬಿಡ್ತೇವೆ ಎಂಬುದಾಗಿ ಭಯಪಡಬೇಡ. ದೇವರು ತಾನೇ ನಿನಗೊಂದು ಮಾರ್ಗ ತೋರಿಸ್ತಾನೆ. ಐಗುಪ್ತರಿಗೂ ಭಯಪಡಬೇಡ, ನಿನ್ನನ್ನು ನೋಡಿ ಗುಣುಗುಟ್ಟುವಂಥ ಇಸ್ರಾಯೇಲ್ರಿಗೂ ಭಯಪಡಬೇಡ, ಮುಂದೆ ಇರುವಂಥ ಕೆಂಪು ಸಮುದ್ರಕ್ಕೂ ಹೆದರಬೇಡ. ದೇವರು ಮಾತ್ರ ನಿನಗೆ ಮಾರ್ಗ ಮಾಡಿಕೊಡ್ತಾನೆ. ಅಪರಾತ್ಪರನು ಸರ್ವಶಕ್ತನು ನಿನ್ನೊಂದಿಗೆ ಸದಾಕಾಲ ಇರ್ತಾನೆ. ಮುಂದೆ ಹೊರಡು, ಹಿಂದೆ ಯೋಚಿಸಬೇಡ, ಹಿಂದೆ ಏನು ನಡೀತಾ ಇದೆ ನೋಡಬೇಡ, ನಿನ್ನ ಅಕ್ಕಪಕ್ಕ ಏನು ನಡೀತಾ ಇದೆ ನೋಡಬೇಡ, ನಿನಗೆ ಯಾವ್ಯಾವ ಜನರು ಎದ್ದು ವಿರುದ್ಧವಾಗಿ ಎದ್ದಿದ್ದಾರೆ ಯೋಚನೆ ಮಾಡಬೇಡ. ಮುಂದೆ ಹೊರಡು, ದೇವರನ್ನ ದೃಷ್ಟಿಸುತ್ತಾ ಮುಂದೆ ಹೊರಡು, ದೇವರನ್ನ ಆಧಾರ ಮಾಡಿಕೊಂಡು ಮುಂದೆ ಹೋಗು.
ದೇವರು ನಿನ್ನನ್ನು ಕಟ್ತಾನೆ, ದೇವರು ನಿನ್ನನ್ನು ಆಶೀರ್ವದಿಸ್ತಾನೆ, ದೇವರು ಮುಂದೆ ನಿನಗೆ ದಾರಿ ಮಾಡ್ತಾನೆ. ಜಯೋತ್ಸವದೊಡನೆ ಮುನ್ನುಗ್ಗುವಿ, ಅದ್ಭುತಗಳನ್ನು ಕಾಣುವಿ, ಅತಿಶಯಗಳನ್ನು ಕಾಣುವಿ, ಮಹತ್ಕಾರ್ಯಗಳನ್ನ ಕಾಣುವಿ. ಮುಂದೆ ಹೊರಡು, ಸೋತು ನಿಲ್ಲಬೇಡ, ಸೋತು ಬಿದ್ದುಕೊಂಡ್ರೆ ಬೇಡ, ಮುಂದೆ ಹೊರಡು. ದೇವರು ನಿನಗೆ ಮಾರ್ಗ ಮಾಡಿಕೊಡ್ತಾನೆ. ಆತನೇ ಮಾರ್ಗ ನಿನಗೆ, ಆತನೇ ಎಲ್ಲ ನಿನಗೆ. ನಿನ್ನನ್ನು ಖಂಡಿತವಾಗ್ಲೂ ಮುನ್ನಡೆಸ್ತಾನೆ, ಆಶೀರ್ವದಿಸ್ತಾನೆ. ಧೈರ್ಯದಿಂದಿರು, ಧೈರ್ಯವನ್ನು ತಂದುಕೋ, ಕರ್ತನಿಗಾಗಿ ಮುಂದೆ ಸಾಗು. ಕರ್ತನ ನಿನ್ನನ್ನು ಆಶೀರ್ವದಿಸಲಿ. God bless you.